ಎಲ್ಲ ಸಹೃದಯರಿಗೆ ನಮಸ್ಕಾರ. ನಾವು ಕಾರಲ್ಲಿ ಪೆಟ್ರೋಲ್ ಖಾಲಿ ಆದ ತಕ್ಷಣ ಪೆಟ್ರೋಲ್ ಬಂಕ್ ಹುಡ್ಕೊಂಡು ಹೋಗ್ತೇವೆ. ಮೊಬೈಲ್ ಸ್ವಲ್ಪ ಮಾತಾಡಿದ ಮೇಲೆ ಚಾರ್ಜಿಂಗ್ ಹೋಗಬೇಕು. ನನಗೆ ಇದು ಚಾರ್ಜಿಂಗ್ ಸೆಂಟರ್ ಗೋಖಲೆ ಇನ್ಸ್ಟಿಟ್ಯೂಟ್. ಇಲ್ಲಿ ಒಂದು ಸಲ ಬಂದರೆ ಆರು ತಿಂಗಳು ಮತ್ತೆ ಬದುಕು ನಮ್ಮ ಚಕ್ರಕ್ಕೆ ಸಿಕ್ಕಾಕೊಳ್ಳೋಕೆ ತಯಾರಾಗ್ತದೆ. ತಿರುಗಾಟ, ಎಲ್ಲೆಲ್ಲೋ ತಿರುಗಾಟ, ಏನೇನೋ ಹುಡುಕಾಟದೊಳಗೆ ನಮ್ಮನ್ನು ಅದನ್ನು ಬಿಡಿಸಿ ಇದೊಂದು ವಿಶೇಷ ಪ್ರಪಂಚಕ್ಕೆ ಕರ್ಕೊಂಬರೋದಕ್ಕೆ ಸಾಧ್ಯ ಆಗಿದೆಯಲ್ಲ. ಡಿ ವಿ ಜಿ ಅವರಿಗೆ, ಗೋಖಲೆ ಇನ್ಸ್ಟಿಟ್ಯೂಟಿಗೆ ನಾನು ಎಷ್ಟು ಋಣಿಯಾದರೂ ಸಾಲದು. ಆ ಜಗತ್ತನ್ನು ಬಿಡಿಸ್ಕೊಂಡು ಈ ಕಡೆ ಬರ್ಕೊ ಬರ್ತದಲ್ಲ ಅಂತ ಮುಂದಿಂದ ಯಾವ್ದು ಮಾಡಬೇಕು ಅಂತ ವಿಚಾರ ಬಂತು. ಆಗ ಬಂದಾಗ ದೀಪದ ಬೆಳಕು ಅಂತ, ಬೆಳಕಿನ ದೀಪಗಳು ಅಂತ ಒಂದು ಹೇಳಿದರು. ಎಲ್ಲ ದೀಪಗಳು ಬೆಳಕು ಕೊಡ್ತವೆ, ಬೆಳಕಿನ ದೀಪ ಅಂತ ಹೇಳೋದೇನು? ಆಗಲೇ ಡಾಕ್ಟರ್ ರಾಮಸ್ವಾಮಿ ಅವರು ಹೇಳಿದ ಹಾಗೆ ಬರೀ ಹಣತೆ ಇದ್ದರೆ ಬೆಳಕು ಬರೋಲ್ಲ, ಹಣತೆಯೊಳಗೆ ಎಣ್ಣೆ ಇದ್ದರೂ ಬೆಳಕು ಬರೋಲ್ಲ, ಅದರೊಳಗೆ ಬತ್ತಿ ಇಟ್ಟರೂ ಬೆಣ್ಣೆ ಬರಲ್ಲ, ಎಣ್ಣೆ ಬೆಳಕು ಬರೋಲ್ಲ. ಆದರೆ ಯಾವಾಗ ಅದಕ್ಕೊಂದು ಕಿಡಿ ಹತ್ಕೊಳ್ಳುತ್ತೋ, ಒಂದು ಬೆಂಕಿ ಮುಟ್ಟಿದಾಗ ಮಾತ್ರ ಅದು ಬೆಳಕು ಕೊಡೋಕೆ ಶುರು ಆಗ್ತದೆ. ಹಾಗೆ ನಾವಿಷ್ಟೊಂದು ಜನ ಭೂಮಿಗೆ ಬಂದಿದ್ದೇವೆ, ಕೆಲವು ಹಣತೆಗಳಾಗೇ ಹೋಗ್ಬಿಡ್ತೇವೆ, ಕೆಲವು ಎಣ್ಣೆ ತುಂಬಿದ ಹಣತೆಗಳಾಗಿ ಹೋಗ್ತೇವೆ, ಕೆಲವು ಎಣ್ಣೆ ಇದೆ ಬತ್ತಿ ಇದೆ ಹಾಗೆ ಹೋಗ್ತೇವೆ. ಕೆಲವೇ ಕೆಲವರು ಪುಣ್ಯವಂತರು ಮಾತ್ರ ತಮ್ಮ ಸಾಧನೆಯ ಶಕ್ತಿಯಿಂದ ಆ ಬತ್ತಿಗೆ ಕಿಡಿ ಹಚ್ಚಿಕೊಂಡು ತಾವು ಉರಿಯೋದಲ್ದೇನೆ ಪ್ರಪಂಚಕ್ಕೆ ಬೆಳಕು ಕೊಟ್ಟು ಹೋಗ್ತಾರೆ. ಅಂತಹ ಸಾಧಕರ ಕೆಲವು ಜೀವನಗಳನ್ನು ನೋಡಬೇಕು ಅಂತ ಅನ್ನಿಸ್ತು. ಸಾಧಕರು ಹಿಂದೆ ಇದ್ದರು, ಇವತ್ತು ಇದ್ದಾರೆ, ಮುಂದೂ ಇರ್ತಾರೆ. ಅದನ್ನು ಕಾಣುವ ಕಣ್ಣು ಬೇಕಾಗ್ತದೆ. ಈಗ ನಾನು ಬೆಳಕಿನ ದೀಪಗಳು ಅಂತ ಹೇಳಿದಾಗ ಅತ್ಯಂತ ಸುಂದರವಾಗಿ ನನಗೆ ಅತ್ಯಂತ ಗೌರವಾನ್ವಿತರಾದಂಥ ಡಾಕ್ಟರ್ ರಾಮಸ್ವಾಮಿ ಅವರು ಹೇಳಿದರು, ಇದು ಹೊರಗಿನ ಕಣ್ಣಲ್ಲ, ಇದು ಬೇಂದ್ರೆ ಹೇಳ್ದಂಗೆ ಇದು ಬರೀ ಬೆಳಕಲ್ಲೋ ಅಣ್ಣ ಅಂತಂದಂಗೆ. ಹೊರಗಿನ ಕಣ್ಣು ನೋಡೋಕ್ಕಾಗೋದಿಲ್ಲ, ಒಳಗಿನ ಕಣ್ಣಿಂದ ನೋಡಬೇಕು. ನೋಡಿದಾಗ ಆ ವ್ಯಕ್ತಿಗಳು ಹೇಗೆ ಬದುಕಿದ್ರು, ಎಷ್ಟು ಚೆನ್ನಾಗಿ ಬದುಕಿದ್ರು, ಬದುಕೋದೊಂದೇ ಅಲ್ಲ, ನಮ್ಮ ಜೀವನಕ್ಕೂ ಕೂಡ ಬೆಳಕು ಕೊಟ್ಟು ಹೋದ್ರಲ್ಲ, ಆಶ್ಚರ್ಯ ಅನಿಸ್ಬಿಡುತ್ತೆ. ನಾನು ಹಿಂದಕ್ಕೊಂದ್ಸಲ ಹೇಳಿದ್ದೆ ಅದನ್ನು, ಕೃಷ್ಣನ ಬಗ್ಗೆ ಒಂದು ಧ್ಯಾನ ಶ್ಲೋಕದಲ್ಲಿ ಬರುವಂಥದ್ದು, ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶಬ್ದಾರ್ಥ ನೋಡಿದ್ರೆ ತುಂಬ ಸುಲಭವಾದಂಥದ್ದು ಅದರ್ಥ. ವಸುದೇವನ ಮಗ ಕೃಷ್ಣ, ದೇವಕೀ ಪರಮಾನಂದಂ, ತಾಯಿಗೆ ತುಂಬ ಸಂತೋಷ ಆಯಿತು. ಕಂಸ ಚಾಣೂರ ಮರ್ದನ, ಕಂಸ ಚಾಣೂರನ್ನ ಕೊಂದು ಹಾಕಿದ, ಕೃಷ್ಣಂ ಒಂದೇ ಜಗದ್ಗುರು ಅಂಥ ಕೃಷ್ಣನ ನಮಸ್ಕಾರ ಮಾಡ್ತೀನಿ ಅಂತ. ನಾನು ಯಾವಾಗಲೂ ಈ ಈ ಪದ್ಯವನ್ನು ಬೇರೆ ರೀತಿಯಿಂದನೇ ನೋಡಿದ್ದೆ. ನಾನು ನಾನು ವಿಶೇಷ ಅರ್ಥ ಕೊಟ್ಟಂಥದ್ದು ಇದು ಶ್ಲೋಕ. ವಸುದೇವ ಸುತಂ ದೇವಂ ಕರೆಕ್ಟ್, ವಸುದೇವನ ಮಗ ದೇವ ಕೃಷ್ಣ, ದೇವಕೀ ಪರಮಾನಂದಂ, ಕೃಷ್ಣ ಪುಣ್ಯವಂತ, ಇಬ್ಬರು ತಾಯಂದ್ರ ಅವನಿಗೆ. ಹಡೆದ ತಾಯಿ ಒಬ್ಬಳಾದರೆ ಅವನು ಸಾಕಿದ ಬೆಳೆಸಿದಂಥ ತಾಯಿ ಒಬ್ಬಳು. ಯಶೋದೆ ಪುಣ್ಯವಂತಲು, ಮಗನ ಆಟ ನೋಡ್ಕೊಂಡು ಬೆಳೆದ್ಲು. ದೇವಕಿಗೆ ಭಾಗ್ಯ ಇಲ್ಲ. ಜೈಲಿನಲ್ಲಿದ್ದಂಥ ದೇವಕಿಗೆ ಮಗು ಹುಟ್ಟಿದ ತಕ್ಷಣ ನೋಡಿದ್ದೆ ಅಷ್ಟು ಅಷ್ಟೇ. ಅದಾದ ತಕ್ಷಣ ವಸುದೇವಾಕೆ ನೆತ್ ಮಗುನ ಎತ್ಕೊಂಡು ಯಮುನಾ ನದಿ ದಾಟ್ಕೊಂಡು ಹೋಗಿ ಆ ಕಡೆ ಬಿಟ್ಟು ಬರ್ತಾನಲ್ಲ ಗೊಲ್ಲರ ಮನೆಯಲ್ಲಿ, ಒಂದು ನೋಡಲೇ ಇಲ್ಲ ತಾಯಿ. ಅದಕ್ಕೆ ಈ ಶ್ಲೋಕ ನನಗೆ ಯಾಕೆ ಮುಖ್ಯ ಆಗ್ತದೆ ಅಂದರೆ, ದೇವಕಿ ಪರಮಾನಂದಂ, ಯಶೋಧ ಪರಮಾನಂದಂ ಅಲ್ಲ. ಯಶೋಧ ಪರಮಾನಂದಂ ಯಾವಾಗಲೂ ಇರ್ತದೆ, ಜೊತೆಗೆ ಇದ್ದ ಯಶೋದೆ ಜೊತೆ ಕೃಷ್ಣ. ದೇವಕಿ ಪರಮಾನಂದಂ, ಅಲ್ಲಿ ಕೂತಂಥ ತಾಯಿಗೆ, ದೂರದಲ್ಲಿರುವಂಥ ಸೆರೆಮನೆಯಲ್ಲಿರುವಂಥ ತಾಯಿ ಕೂಡ ಆಗಾಗ ಸಂದೇಶ ಬರ್ತಿತ್ತೋ ಏನೋ, ನಿನ್ನ ಮಗ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂತ. ಅಂದರೆ ದೂರದಲ್ಲಿರೋ ತಾಯಿ ಕೂಡ ಸಂತೋಷ ಕೊಡುವಂಥ ಕೃಷ್ಣ. ಇದು ನಾವು ಬಹಳ ಇಪ್ಪತ್ತನೇ ಶತಮಾನಕ್ಕೆ ಭಾಳ ನೆನೆಸ್ಕೋಬೇಕ್ರಿ, ತಂದೆ ತಾಯಿಗೆ ಸಂತೋಷ ಕೊಡುವಂಥ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ. ಕೃಷ್ಣ ಬದುಕಿದಾಗ ತನ್ನ ತಾಯಿಗೂ ಸಂತೋಷ ಕೊಟ್ಟ, ತಂದೆಗೆ ಸಂತೋಷ ಕೊಟ್ಟ. ಈಗೆಲ್ಲ ವೃದ್ಧಾಶ್ರಮಗಳು ಹೆಚ್ಚಾಗ್ತಿರುವಂಥ ದಿನಗಳಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಮಕ್ಕಳು ಎಷ್ಟು ಜನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತಿದ್ದಾರೆ ಅನ್ನೋದು ಭಾಳ ಮುಖ್ಯ ಆಗ್ತದೆ. ನಮ್ಮ ತ ಮೇಷ್ಟ್ರು ತಮಾಷೆ ಮಾಡಿ ಹೇಳೋರು, ಅವ್ರ ಮಗ ಅವ್ನು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿಲ್ಲ ಮೇಷ್ಟ್ರನ್ನ, ಅದಕ್ಕೆ ಅವ್ರು ಹೇಳೋರು, ಪೂರ್ವಜನ್ಮ ಕೃತಂ ಪಾಪಂ ಪುತ್ರರೂಪೇಣ ಪೀಡತೆ ಅಂತ. ಹೋದ ಜನ್ಮ ಏನು ಮಾಡಿದ್ನೋ ಗೊತ್ತಿಲ್ಲ, ಮಗ ಯಾಕೆ ಕಾಡ್ತಿದ್ದಾನೆ ಅಂತ. ಹೀಗೆ ತಂದೆ ತಾಯಿಗೆ ಅನನ್ಯವಾದ ಸಂತೋಷ ಕೊಡುವಂಥ ಮಕ್ಕಳು ಎಷ್ಟು ಜನ ಇದ್ದಾರೆ. ಕೃಷ್ಣ ಅದು ಮಾಡಿದ ಅಂತ, ದೇವಕಿ ಪರಮಾನಂದಂ. ಅಷ್ಟೇ ಅಲ್ಲ, ತನ್ನ ಮನೆಯವನಿಗೆ ಮಾತ್ರ ಒಳ್ಳೆಯವನಾಗಿ ಕೂಡಲಿಲ್ಲ ಅವನು. ಕಂಸ ಚಾಣೂರ ಮರ್ದನಂ. ಈ ಕಂಸ ಚಾಣೂರರು ಸಮಾಜ ಕಂಟಕರಾಗಿದ್ದರು, ಪರಪೀಡಕರಾಗಿದ್ದವರು, ಸೊಸೈಟಿಗೊಂದು ಹಾಳು, ಅವರಂತೂ ತೊಂದರೆ ಕೊಡುವಂಥವ್ರು. ಕೃಷ್ಣ ಬರೀ ತನ್ನ ಮನೆಯವನೇ ಒಳ್ಳೆಯವನಾಗಿರಲಿಲ್ಲ, ತಾನು ಬದುಕಿರುವಂಥ ಸಮಾಜದಲ್ಲಿ ಕಂಟಕರಾಗಿದ್ದಂಥವ್ರನ್ನ ಕೂಡ ನಿವಾರಣೆ ಮಾಡಿ ಸಮಾಜಕ್ಕೆ ಒಂದು ಅನುಕೂಲ ಮಾಡಿದ ಅಂತ. ಅಂದರೆ ನಾವು ಬದುಕಿರುವಾಗ ಮನೆಗೂ ಒಳ್ಳೆಯವರಾಗಬೇಕು, ಸಮಾಜಕ್ಕೂ ಒಳ್ಳೆಯವರಾಗಬೇಕು. ನಮ್ಮಲ್ಲಿ ಎರಡು ಥರದ ಜನ ನೋಡ್ತೀವಿ ನಾವು. ಬರೀ ಮನೆಗೆ ಒಳ್ಳೆಯವರಾದವರು ಇದ್ದಾರೆ, ಪಕ್ಕದ ಮನೆಯವ್ರು ಹಾಳಾಗಿ ಹೋದ್ರೆ ಹೋಗ್ಲಿ, ನಮಗೇನು ಸಂಬಂಧ ಇಲ್ಲ, ನಮ್ಮ ಮನೆ ನಾವು ಚೆನ್ನಾಗಿದ್ದರೆ ಸಾಕಪ್ಪ ಅಂತ ಬದುಕಿರೋರು ಬೇಕಾದಷ್ಟು ಜನ ಇದ್ದಾರೆ. ಇನ್ನು ಕೆಲವರು ಊರಿಗೆಲ್ಲ ಒಳ್ಳೆಯವರು, ಮನೆಗೆ ಮಾರಿ, ಮನೆಗೆ ಸಿಗೋಲ್ಲ. ಊರು ಪ್ರಪಂಚ ಎಲ್ಲ ಮಾಡ್ಕೊಂಡ್ಬರ್ತಾರೆ, ಮನೆಗೆ ಸಿಗೋಲ್ಲ. ಅದು ಸರಿಯಲ್ಲ ಅಂತ ಕೃಷ್ಣ ಹೇಳೋದು. ದೇವಕಿ ಪರಮಾನಂದಂ ಜೊತೆಗೆ ಕಂಸ ಚಾಣೂರ ಮರ್ದನಂ ಎರಡೂ ಇರಬೇಕು. ಸಮಾಜಕ್ಕೆ ತಾನು ಬದುಕಿರುವಂಥ ಸಮಾಜಕ್ಕೂ ಒಂದು ಏನೋ ಕಾಣಿಕೆ ಕೊಡಬೇಕು. ಇದಿಷ್ಟೇ ಅಲ್ಲ, ಕೃಷ್ಣಂ ಒಂದೇ ಜಗದ್ಗುರು. ಜಗದ್ಗುರು ಆಗಬೇಕಾದ್ರೆ ಒಂದು ಭಗವದ್ಗೀತೆ ಸಾಲದೆ ಕೃಷ್ಣ ಕೊಟ್ಟದ್ದು. ಶತಶತಮಾನಗಳಲ್ಲ, ಸಹಸ್ರ ಶತಮಾನಗಳಲ್ಲಿ ಕೂಡ ಕಾಪಾಡ್ಕೊಂಡು ಬರುವಂಥ ಜ್ಞಾನದ ನಿಧಿ ಅದು. ಅಂದರೆ ಮನುಷ್ಯ ಬದುಕಿರುವಾಗ ತನ್ನ ಮನೆಯವನಿಗೂ ಒಳ್ಳೆಯವನಾಗಿರಬೇಕು, ತಾನು ಬದುಕಿರುವಂಥ ಸಮಾಜಕ್ಕೂ ಏನಾದರೂ ಕಾಣಿಕೆ ಕೊಡಬೇಕು, ಅದಲ್ಲದೆ ತಾನು ಹೋದ ಮೇಲೆ ಬರುವಂಥ ಸಮಾಜಕ್ಕೂ ಏನಾದರೂ ಕಾಣಿಕೆ ಕೊಟ್ಟು ಹೋಗುವಂಥ ಹೆಜ್ಜೆ ಗುರುತುಗಳನ್ನು ಮುಟ್ಟಿಸಿ ಹೋಗಬೇಕು. ಇಂಥವರು ಬೆಳಕಿನ ದೀಪಗಳಾಗ್ತಾರೆ. ಹಾಗೆ ನೋಡ್ತಾ ಬಂದಾಗ ಇಬ್ಬರು ಕೃಷ್ಣರು ನಮಗೆ ಕಾಣಿಸ್ತಾರೆ ಮಹಾಭಾರತದಲ್ಲಿ. ಇಬ್ಬರು ಕೃಷ್ಣರು. ಒಬ್ಬ ಕೃಷ್ಣ ಜಗದೋದ್ಧಾರ ಕೃಷ್ಣ, ಗೊಲ್ಲ ಕೃಷ್ಣ, ಮಥುರೆ ಕೃಷ್ಣ, ದ್ವಾರಕೆಯ ಕೃಷ್ಣ, ಕುಮ ಇದು ನಮ್ಮ ಕೌ ಕುರುಕ್ಷೇತ್ರದ ಕೃಷ್ಣ, ಪಾರ್ಥಸಾರಥಿ ಕೃಷ್ಣ, ಇದೆಲ್ಲ ಹಂತ ಹಂತವಾಗಿ ನೋಡ್ಕೊಂಡ್ ಬಂದಿದ್ದೀವಿ. ಈ ಒಬ್ಬ ಕೃಷ್ಣ ಆದರೆ ಈ ಕೃಷ್ಣನಿಗಿಂತ ಮೊದಲಿದ್ದಂಥ ಕೃಷ್ಣ ಇನ್ನೊಬ್ಬ. ಈ ಕೃಷ್ಣ ಹುಟ್ಟೋದಕ್ಕಿಂತ ಮೊದಲಿದ್ದಂಥ ಕೃಷ್ಣ ಕೃಷ್ಣ ದ್ವೈಪಾಯನ. ಅವರ ಹೆಸರು ಕೃಷ್ಣ. ದ್ವೀಪದಲ್ಲಿ ಹುಟ್ಟಿದ ದ್ವೈಪಾಯನ ಅಂತಾಯ್ತು. ಇಬ್ಬರು ಕೃಷ್ಣರಿಂದಾಗಿ ನಮ್ಮ ಸಾಂಸ್ಕೃತಿಕ ಪರಂಪರೆ ಬದಲಾಗೋಯ್ತು, ಭಾರತೀಯ ಸಾಂಸ್ಕೃತಿಕ ಪರಂಪರೆ ಬದಲಾಗೋಯ್ತು. ಕಲ್ಪನೆ ಮಾಡಬೇಕು, ನಾವೆಲ್ಲ ಏನೋ ಕೆಲಸ ಮಾಡಿದಾಗ ನಾನು ಮಾಡಿದೆ ನಾನು ಮಾಡಿದೆ ನನ್ನಿಂದಾಗಿ ಬದಲಾಯಿತು ಅಂತ ಹೇಳ್ಕೊತೀವಲ್ಲ, ಇವರಿಬ್ಬರಿಂದಾಗಿ ಇಡೀ ಭಾರತದ ದರ್ಶನದ ಲಕ್ಷಣನೇ ಬೇರೆ ಆಗೋಯ್ತು, ನೋಡೋ ರೀತಿ ಬೇರೆ ಆಯಿತು, ಪ್ರಪಂಚ ಕಣ್ಣು ಬೆರಗಾಗಿ ನೋಡೋಕೆ ಶುರು ಆಯಿತು, ಇಂಥ ಸಾಹಿತ್ಯ ಇಲ್ಲಿ ಇದೆಯಾ ಅಂತ ಹೇಳುವ ಹಾಗೆ. ಅಂಥ ವೇದವ್ಯಾಸರ ಬಗ್ಗೆ ಕೆಲವು ಮಾತುಗಳನ್ನು ಹೇಳಬೇಕು ಅಂದ್ಕೊಂಡಿದ್ದೆ. ಮೊದಲು ಅಂದ್ಕೊಂಡೆ ಎಷ್ಟು ನಾಲ್ಕು ದಿವಸ ಇದೆಯಲ್ಲ, ಒಂದು ಎರಡು ದಿವಸ ಆಗ್ಬೋದೇನೋ ವೇದವ್ಯಾಸರು ಅಂತ ಶುರು ಮಾಡಿದೆ. ನಾನು ಅವಿವೇಕ ಅದು, ನನಗೆ ಗೊತ್ತಾದ ನನ್ನ ಶಕ್ತಿ ಮಿತಿ. ನಂತರ ಓದ್ತಾ ಹೋದಾಗ ಅನಿಸ್ತು ನಾಲ್ಕು ದಿವಸ ಸಾಕಾಗ್ಲಿಕ್ಕಿಲ್ಲ ಅನಿಸ್ತು. ನಾನು ಮಹಾಭಾರತವನ್ನು ಡೀಟೇಲ್ ಆಗಿ ತಗೊಳ್ಳಲ್ಲ, ಅದು ಪರ್ಪಸ್ ಅಲ್ಲ ಅದು. ನಾನು ವ್ಯಾಸರು ಎಲ್ಲೆಲ್ಲಿ ಮಹಾಭಾರತದೊಳಗೆ ಬರ್ತಾರೋ ಆ ವಿಷಯ ಮಾತ್ರ ತಗೊಂಡಿದ್ದೇನೆ, ವ್ಯಾಸರ ಜೀವನವನ್ನು ಇಟ್ಕೊಂಡಿದ್ದೀನಿ. ಅದು ಎಷ್ಟು ದೊಡ್ಡ ಹರಹು ಅಂದರೆ ನೀವು ಮಹಾಭಾರತ ತೊಗೊಂಡ್ರೆ ಇಡೀ ವರ್ಷ ಮಾಡ್ಕೊಂಡು ಹೋಗಬೇಕು, ಆ ಥರ ಪರಿಸ್ಥಿತಿ ಅದು. ಅದನ್ನ ಹಾಕೊಂಡಾಗ ನಾಲ್ಕು ದಿವಸ ಪೂರ್ತಿ.